ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನೋಡಿ. ನಾವು ಇವತ್ತು ನಂಜನಗೂಡು ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಹೊಸ ವರ್ಷದ ದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇದನ್ನ.
ಶ್ಯಾಮ.
ನೋಡಿ, ನಂಜನಗೂಡು ರಶ್, ಎಷ್ಟು ರಶ್ ಆಗಿದೆ ಟೆಂಪಲ್ಲು.
ಋಷಿ, ಬನ್ನಿ ಹೋಗೋಣ, ಇಲ್ಲಿ ಹೋಗೋಣ.
ಹೊಸ ವರ್ಷದ ದಿನ ಸಿಕ್ಕಾಪಟ್ಟೆ ಏನು ಗಾಡಿ ಸ್ಕೂಟ್ರುಗಳೆಲ್ಲ ಜಾಸ್ತಿ ಬಂದಿದ್ದಾವೆ ಇವತ್ತು. ಕಾರಿಗಿಂತ ಸ್ಕೂಟ್ರುಗಳೇ ಜಾಸ್ತಿ. ನಮಗೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇರಲಿಲ್ಲ. ಆಮೇಲೆ ಒಂದು ಕಡೆ ಪಾರ್ಕಿಂಗ್ ಮಾಡಿದ್ವು. ಅಲ್ಲಿ ನೋಡಿ, ಒಳಗಡೆ ದೇವಸ್ಥಾನ ಒಳಗಡೆ ಎಷ್ಟು ಜನ ರಶ್ ಆಗಿದ್ದಾರೆ.
ಬಾರೋ.
ನಾವು
ತರಕಾರಿ ಮಾಡ್ತಾವ್ರ. ಹಾಂ,
ನಮ್ಮ ಮಗ ಇನ್ನೂ ಮಾರ್ಕೆಟ್
ತರಕಾರಿ ಮಾಡ್ತಾರೆ ನೋಡಿ.
ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಏನು ತೋರಿಸ್ಲ ನಿಂಗೆ? ಹಾಂ, ತೆಗಿಸ್ಕೊತೀನಿ,
ನೋಡಿ, ಜನ ಜಾಸ್ತಿ ಜನ ಇದ್ದಾರೆ, ಜನ ಜಾಸ್ತಿ ಜನ ಇದ್ದಾರೆ.
ಕೊಡ್ತೀನಿ ಚಿನ್ನ. ಅದು ದೇವ್ರ ತೇರದು. ಸ್ವಾಮಿ ಸ್ವಾಮಿ, ಅದಕ್ಕೆ ಕೆಳಗೆ ಕಿಳಿ.
ಚಿಕ್ಕ
ಜನ ಸಿಕ್ಕಾಪಟ್ಟೆ ಜನ.
ನಮ್ಮ ಮಿಸ್ಸಸ್ ಹೂವು ಕೇಳ್ತಿದ್ದಾರೆ. ಹೂವು ರೇಟ್ ಕಡಿಮೆ ಆಗಿದೆ ಇವತ್ತು ಹೊಸ ವರ್ಷದ ದಿವಸ. ನಂಜನಗೂಡು ಟೆಂಪಲ್ ನೋಡಿ, ಜನ ಇದ್ದಾರೆ, ಜಾಸ್ತಿ ಜನ ಇದ್ದಾರೆ.
ಹಾಂ,
ಒಳಗಡೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು, ನನ್ನ ಮಗ, ನಮ್ಮ ಮಿಸ್ಸಸ್ಸು ಒಳಗಡೆ ತೆಂಗಿನಕಾಯಿ ಹೊಡ್ಬಿಟ್ಟು ಒಳಗಡೆ ಪೂಜೆ ಮಾಡಿ ಹೋಗ್ತಾಯಿದ್ದೀವಿ.
ಏನ ಆಯ್ತು ಬಾ.
ಅಲ್ಲೇ ಹೋಗಿ ಕಪಿಲ ನದಿ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಹೋಗ್ತೀವಿ. ಹೋಗುತ್ತೆ ಹೂವು ತಗೋಬೇಕು ನಮ್ಮ ಮಿಸ್ಸಸ್ಸು ಹೂವು ತಗೋತಾ ಇದ್ದಾರೆ ನೋಡಿ ಅಲ್ಲಿ. ನೋಡಿ, ಜನ ಸೈಲೆಂಟ್ ಹೊಸ ವರ್ಷದಲ್ಲಿ. ಅವ್ರವ್ರ ಪಾಡ್ಗವ್ರು ಇದ್ದಾರೆ. ಬೇರೆ ದಿವಸದಲ್ಲೆಲ್ಲ ಏನು ತಳ್ಳಾಟ ನೂಕಾಟ ಇರುತ್ತೆ.
ಶ್ಯಾಮ ಸ್ವಾಮಿ, ಕೈ ಮುಖ ನೋಡು ಸ್ವಾಮಿ, ಕೈ ಮುಖ ಸ್ವಾಮಿ.
ಜಾತ್ರೆ ಗೀತ್ರೆ ಎಲ್ಲ ಬಂದಿದ್ದಾರೆ. ನನ್ನ ಮಗ ಆಟ ಸಾಮಾನು ಕೇಳ್ತಾನೆ
ಅಲ್ಲಿ ಗೋಪುರ ಅಲ್ಲಿ ಮೇಲಾನೆ ಸ್ವಾಮಿ. ಹಾ, ಕೈ ಮುಖ ಸ್ವಾಮಿ, ಕೈ ಮುಖ ಸ್ವಾಮ. ಇಲ್ಲಿ ನೋಡಿ.
ನೋಡಿ. ನಂಜನಗೂಡು ಟೆಂಪಲ್, ಟೆಂಪಲ್ ಆಟ ಸಾಮಾನು, ಆಟ ಸಾಮಾನು, ಅಚ್ಚಗಳು ಅಚ್ಚಗಳು. ಮಿಸ್ಸಸ್ಸು ಫೋಟೋ ತಗೊಳ್ಳೋ ಅಂತ ಫೋಟೋ ತಗೋತಾ ಇದ್ದಾನೆ. ಹೀಗೆ ನೋಡ್ತಾ ಇರಿ, ನಮ್ಮ ವಿಡಿಯೋ ವ್ಲಾಗ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋ. ದೇವಸ್ಥಾನ ಮುಂದೆ ಒಂದು ಫೋಟೋ ತಗೊಂಡು, ಫೋಟೋ ತಗೊಂಡಿದ್ದ ಮೇಲೆ ಹೋಗ್ತೀವಿ. ಅಲ್ಲಿ ದೇವಸ್ಥಾನ ಒಳಗೆ ಹತ್ರ ಹೋಗ್ತೀವಿ. ಕಪಿಲ ದೇವಸ್ಥಾನದಲ್ಲಿ
ಇಲ್ಲಿ ನೋಡು. ಎತ್ಕೊಂಡು ಸುಸ್ತಾಗೋಯ್ತು ಶ್ಯಾಮ. ಹಾಯ್ ಹೋಗಪ್ಪ, ನೀ ಎತ್ಕೊಳಕ್ಕಾಗಲ್ಲ ನಾನು. ಹಾಂ, ಕೆಳಕಿಳಿ ಆಯ್ತು. ಮೊದಲೇ ರೆಡಿ ಮಾಡೋರು ಅದನ್ನ. ಜನ ಸಿಕ್ಕಾಪಟ್ಟೆ ಜನ ಅಲ್ಲ ಇವತ್ತು. ಶ್ಯಾಮ, ಏನು ಬೇಕು ನಿಂಗೆ? ಏನು ಬೇಕು? ಆಯ್ತು ಬಾ. ರಿಷಿ, ನಿಂಗೆ ಏನು ಬೇಕಮ್ಮ? ಆಯ್ತು ಕೊಡ್ತೀನಿ.
ಇದೆ ನೋಡಿ ಶಿವನ ಸ್ಟ್ಯಾಚು ನಂಜನಗೂಡಲ್ಲಿರೋದು, ಕಾಣ್ತಾ ಇದೆಯಾ? ಈಗ ಕಪಿಲ ನದಿ ಹತ್ರ ಹೋಗ್ತಾ ಇದ್ದೀವಿ ನಾವು. ಕಾಣ್ತಾ ಇದೆ ನೋಡಿ ಕಪಿಲ ನದಿ. ಇಲ್ಲಿ ಜನ ಕಡಿಮೆ ಇದ್ದಾರೆ, ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಜನ ರಶ್ಶು. ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ನನ್ನ ಮಗ.
ಹಾಂ.
ನೋಡಿ, ಇದು ಕಪಿಲ ನದಿಗೆ ದಾರಿ. ಅಂಡರ್ಗ್ರೌಂಡ್ ಮಾಡಿದ್ದಾರೆ, ರೋಡ್ ಕೆಳಗಡೆ ಮಾಡಿದ್ದಾರೆ. ಕೆಳಗಡೆಯಿಂದನೂ ಹೋಗ್ಬೋದು, ರೋಡ್ ಮೇಲೇನೂ ಹೋಗ್ಬೋದು. ರೋಡ್ ಮೇಲೆ ಯಾರು ಹೋಗ್ಬೇಡಿ, ಯಾಕಂದರೆ ಜಾಸ್ತಿ ವೆಹಿಕಲ್ ಓಡಾಡ್ತಿರ್ತವೆ, ಅಪಘಾತ ಆದರೆ ಕಷ್ಟ. ಅಂಡರ್ಗ್ರೌಂಡ್ ಚೆನ್ನಾಗಿದೆ ನೋಡಿ, ಇಲ್ಲೇ ಯೂಸ್ ಮಾಡಿದ್ರೆ ಎಲ್ಲ ರೋಡ್ ಮೇಲಿಂದನೇ ಹೋಗ್ತಾರೆ, ಚೆನ್ನಾಗಿ ಮಾಡಿದ್ದಾರೆ.
ಅರ್ಜುನ ಇಲ್ಲಿಗೆ ಬಂದಿದ್ದು.
ಅದೇನು ಬೇಡ, ಈಗ ಹೋಗ್ತಾ ಇದ್ದೀವಿ ನೋಡಿ ಅಲ್ಲಿ ಕಪಿಲ ನದಿ ಹತ್ರ. ಇಲ್ಲಿ ಬಂದು ಮಕ್ಕಳು, ಚಿಕ್ಕ ಮಕ್ಕಳು, ಕುದುರೆ ಇದು.
ಕುಮುದೇ ರಿಷಿ.
ನೋಡಿ ಕುದುರೆ ಇದೆ.
ಹಾಂ.
100 ರೂಪಾಯಿ, 100 ರೂಪಾಯಿ ಉಂಟು. ಚಿಕ್ಕ ಮಕ್ಕಳ ಕುದುರೆ ಕೂರಿಸ್ಬೋದು. ಬನ್ನಿ ನದಿ ಹತ್ರ ಹೋಗೋಣ ಕೆಳಗಡೆ.
ಶ್ಯಾಮ, ಕುತ್ಕೋತೀಯ ಕುದುರೆ ಮೇಲೆ? ಹಾಂ.
ನೋಡಿ ಅದು ನದಿ, ಕಪಿಲ ನದಿ ಹೇಗಿದೆ, ಜನ ಎಲ್ಲ ಸ್ನಾನ ಮಾಡ್ತವ್ರೆ. ಅಲ್ಲೊಂದು ಬ್ರಿಡ್ಜು, ಅದು ನರಗಲ್ಲಿಗೆ ಹೋಗೋ ಬ್ರಿಡ್ಜು. ನಾನು ನನ್ನ ಮಗಳು ಕರ್ಕೊಂಡು, ನನ್ನ ಮಗನ ಕರ್ಕೊಂಡು ನೀರಲ್ಲಿ ಸ್ವಲ್ಪ ಆಟ ಅಂತ ಹೋದೆ. ಆದರೆ ನನ್ನ ಮಗಳು ಜಾರ್ಬಿಟ್ಲು. ಆಮೇಲೆ ನನಗೆ ಭಯ ಆಗೋಯ್ತು, ಬಂದ್ಬಿಟ್ಟೆ ಮೇಲೆ. ನಮ್ಮ ಮಿಸ್ಸಸ್ ಬರಲ್ಲ ಅಂದ್ಬಿಟ್ಟು ಅಲ್ಲೇ ಕೂತಿದ್ದಾರೆ. ನೋಡಿ ಜನ ಸ್ನಾನ ಮಾಡೋದು ಗಲೀಜು ಎಲ್ಲ ಅಲ್ಲಲ್ಲೇ ಬಿಸಾಕ್ತಾರೆ, ಕ್ಲೀನ್ನೆಸ್ ಇಲ್ಲ.
ಹಾಂ,
ಜನ ಶುಚಿಯಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಇಲ್ಲಿ ಮೇಂಟೆನೆನ್ಸ್ ಯಾರೂ ಇಲ್ಲವೇ ಇಲ್ಲ ಇಲ್ಲಿ. ಮತ್ತು ಕಳ್ಳರ ಕಾಟ ಇಲ್ಲಿ, ಹುಷಾರಾಗಿರ್ಬೇಕು. ನಿಮ್ಮ ಬಟ್ಟೆ ಸಾಮಾನು ಕದ್ಬಿಡ್ತಾರೆ, ಹುಷಾರಾಗಿರ್ಬೇಕು. ಮತ್ತು ಇಲ್ಲಿ ನೋಡಿ ಇಲ್ಲೆಲ್ಲ ಇನ್ನು ಹೆಂಗಸ್ರಿಗೆ ಬಟ್ಟೆ ಬದಲಾಯಿಸೋಕೆ ಅದನ್ನೆಲ್ಲ ಕಟ್ಟಿದ್ದಾರೆ, ಸೆಟ್ಟಿದ್ದಾರೆ ಚಿಕ್ಕದಲ್ಲೋಗೆಲ್ಲ ಬಟ್ಟೆ ಬದಲಾಯಿಸ್ಕೋಬೋದು.
ಎಲ್ಲ ಇದ್ದಾಗ ಹೋಗ್ಬೋದು ಬೋಟಲ್ಲಿ. ಏ ರಿಷಿ, ಹೋಗೋಣ, ಸುಮ್ಮನಿರು, ಬೇಡ ಈಗ, ಬೇಡ ಸುಮ್ಮನೆ ತಲೆ ತಿರುಗಿ ಸುಮ್ಮನಿರಮ್ಮ, ಇನ್ನೊಂದ್ಸಲ ಹೋಗೋಣ ಬೋಟಲ್ಲಿ.
ಸಿಕ್ಕಾಪಟ್ಟೆ ಕಳ್ಳರ ಕಾಟ, ಬಟ್ಟೆ ಗಿಟ್ಟೆ ಎಲ್ಲ ಹುಷಾರಾಗಿ ಇಟ್ಕೋಬೇಕು ನೀವು ಅಷ್ಟೇ.
ಹಾಂ, ಅಲ್ಲಿ ನೋಡಲ್ಲಿ ರಿಷಿ, ಅಲ್ಲಿ ನೋಡಿ ಸುತ್ತುತ್ತಾ, ಅಲ್ಲಿ ಆ ಥರ ಸುತ್ತಿಸ್ತಾರೆ.
ನೋಡಿ ಬೋಟ್ ವ್ಯವಸ್ಥೆ ಇದೆ, ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಅಮ್ಮ ನೋಡಿ ಹೆಂಗೆ ಈಜು ಹೊಡಿತಾಳೆ ಅಮ್ಮ, ಪಾಪ ನೋಡಿ. ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ ಲೇಡೀಸು. ನನಗಂತೂ ಈಜು ಹೊಡೆಯೋಕ್ಕೆ ಬರೋಲ್ಲ. ಅಲ್ಲಿ ನೋಡಿ ಹೆಂಗೆ ಹೊಡಿತಾ ಇದ್ದಾರೆ ನೋಡಿ. ಅವ್ರು ನಮ್ಮ ಮಿಸಸ್ ಬೋಟಲ್ಲಿ ಕರ್ಕೊಂಡು ಹೋಗಿ ಅಂತಿದ್ದೆ, ನಾನು ಕರ್ಕೊಂಡು ಹೋಗಲ್ಲ ಅಂತ ಅಂದದಕ್ಕೆ ಕೋಪ ಮಾಡ್ಕೊಂಡ್ರು.
ಹೋಗೋಣ
ಒಂದು ಬೋಟ್ ಇದೆ ಇಲ್ಲಿ, 100 ರೂಪಾಯಿ ಒಬ್ರಿಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ನಾವು ಹೊರಡ್ತೀವಿ.
ಹೋಗೋಣ, ಇಡೀರಿ. ಇಲ್ಲ ಯಾಕೆ, ಇಡೀರಿ, ಸಾಕು, ಹೋಗೋಣ.
ನಂಜನಗೂಡು ಟೆಂಪಲ್ ಅಲ್ಲಿಂದ ಮನೆಗೆ ಹೋಗ್ತೀವಿ.
ಕುದುರೆ ಮೇಲೆ ಹತ್ತಿದ್ಯಾ?
ನಮ್ಮ ಮಗ ಕುದುರೆ ಹತ್ತಪ್ಪ ಅಂದರೆ ಹತ್ತಲ್ಲ ಅಂತಾನೆ, ಭಯ ಆಗುತ್ತೆ ಅಂತಾನೆ.
ಹಾಂ. ಹ್ಞೂ.
ಮತ್ತೆ ವಾಪಸ್ ಹೋಗ್ತೀವಿ ನಂಜನಗೂಡು ಟೆಂಪಲ್ ಹತ್ರ. ನಂಜನಗೂಡು ಟೆಂಪಲ್ ಆ ಕಡೆ ಸೈಡ್ ಗಾಡಿ ನಿಲ್ಲಿಸಿದ್ದೀನಿ. ಅಲ್ಲಿಂದ ನಾನೀಗ ಗಾಡಿ ತಗೊಂಡು ಮನೆಗೆ ಹೋಗ್ತೀನಿ. ನಮ್ಮ ಮಗನ ಆಟ ತಗೋಬೇಕು.
ಶ್ಯಾಮ, ಏನು ಬೇಕು ನಿಂಗೆ?
ನಂಗೆ ಮಾಸ್ಟರ್ ಕೊಡು.
ಹಾಂ,
ನೋಡಿ ಬಂದು ಹೊರಟು ಈಗ ನೋಡಿ ಇಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ, ಮೇಲೆ ಹತ್ತಿ ಹೋಗ್ತಾ ಇದ್ದೀವಿ.
ನಿಧಾನಕ್ಕೆ ಇಳಿ ಶ್ಯಾಮ. ಹಾಂ ಹಾಂ
ಮಾಸ್ಟರ್ ತಗೋತೀನಿ ಅಂದ್ರೆ.
ಹಾಂ, ತಕೊಡ್ತೀನಿ ಬಾ.
ತಗೊಂಡ್ಬಿಡ್ತೀನಿ.
ಓಕೆ.
ಅಣ್ಣಾಚಿ, ಅಣ್ಣಾಚಿ.
ಈಗ ನನ್ನ ಮಗನಿಗೆ ಆಟ ಸಾಮಾನು ತಗೊಡ್ಬೇಕು, ಅಳ್ತಾ ಇದ್ದಾನೆ ಅವನು. ಆಟ ಸಾಮಾನು ತಗೊಳಕ್ಕೆ ಹಿಡಿತಾ ಒಂದು ಕಡೆ ಆಟ ಸಾಮಾನು ತಗೊಡ್ತೀವಿ. ಜಾತ್ರೆ ಎಲ್ಲ ಜಾಸ್ತಿ, 150 ರೂಪಾಯಿ ಹೇಳ್ತಾರೆ ಅಷ್ಟೇ. ನಂಜನಗೂಡು ಒಳಗಡೆ ಹೋದರೆ ಅಲ್ಲಿ ಮಾರ್ಕೆಟಲ್ಲಿ ಶಾಪಿಂಗ್ 100 ರೂಪಾಯಿ ಸಿಗ್ತವೆ. ಅಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ನಮ್ಮ ಸ್ಕೂಟ್ರ್ ಹುಡುಕೊಂಡು ನಮ್ಮ ಸ್ಕೂಟ್ರ್ ಎಲ್ಲಿ ನಿಂತಿದೆ ನೋಡ್ತೀವಿ. ಈಗ ಆಟ ಸಾಮಾನು ತಗೊಟ್ಟಿಲ್ಲ ಜಾಸ್ತಿ ಅಂದ್ಬಿಟ್ಟು ಹೊರಗಡೆ ತಗೊಡ್ಬೇಕು, ಗಲಾಟೆ ಮಾಡ್ತಾನೆ. ಹೊಸ ವರ್ಷದ ದಿನ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ ಜೀವನದಲ್ಲಿ. ವ್ಲಾಗ್ ನೋಡ್ತಾಯಿರಿ ಅಂತ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಚೆನ್ನಾಗಿ ವ್ಲಾಗ್ ಬರುತ್ತೆ.
ನೋಡಪ್ಪ.
ಆಮೇಲೆ ಮನೆಗೆ ಹೋಗಿ ಕೇಕ್ ಕಟ್ ಮಾಡ್ದೆ. ರಾತ್ರಿ ಕೇಕ್ ಕಟ್ ಮಾಡಿದ್ದು. ಬೆಳಗ್ಗೆ ನಾನು, ನನ್ನ ಮನೆಯವರು, ನನ್ನ ಮಗ ಕೇಕ್ ಕಟ್ ಮಾಡಿ ಇಬ್ಬರು ತಿನ್ನಿಸಿ.
Baby, sleep, sleep. Sleep, baby, sleep.
ಇವತ್ತಿನ ವ್ಲಾಗ್ ಇಷ್ಟೇ.
ಬಾ ತಮ್ಮ ಈ ಕಡೆ, ತಮ್ಮ ಈ ಕಡೆ ಬಾಪ್ಪ.
ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಇಷ್ಟ ಆದರೆ ಲೈಕ್ ಮಾಡಿ.
What you sleep? Did you play this place? What are you
ಏನು ಕಾಣಿಸ್ತು ಮಧ್ಯದಲ್ಲಿ ಕೂತವನೆ.
ಈ ಕಡೆ ಬರ. ಏ, ನಿಲ್ಸು, ತಗೊಳ್ಳ ನಿಂಗೆ.
Crying out. John to the cry.
ಹೊಸ ವರ್ಷದ ಶುಭಾಶಯಗಳು.
Happy New year.